ಇಂದು ಜೂನ್ ಹದಿನಾರನೇ ತಾರೀಕು. ಟುಡೇ is ours. ಈ ಪುಸ್ತಕದಲ್ಲಿ ಇರುವ ಈ ಬರಹ ಒಂದು ಅಪರೂಪವಾದ ಯೋಗಾಯೋಗ ಇವತ್ತು ಒದಗಿ ಬಂದದು. ಇವತ್ತೆಲ್ಲರೂ ಮುಂಜಾನೆ ಎದ್ದ ಕೂಡಲೇ ನನಗೆ ಫಾದರ್ಸ್ ಡೇ, ಫಾದರ್ಸ್ ಡೇ, ತಂದೆಯ ದಿನ, ತಂದೆಯ ದಿನ ಅಂಥೇಳಿ ನನ್ನ ಮಕ್ಕಳು, ಮನೆಯವರು, ಹೆಂಡತಿ, ಸೊಸೆ ಎಲ್ಲರೂ, ಮೊಮ್ಮಕ್ಕಳು ಎಲ್ಲರೂ ನಿಮಗೆ ಬೆಸ್ಟ್ ವಿಶಸ್, ನಿಮಗೆ ಒಳ್ಳೆಯದಾಗಲಿ, ನಿಮ್ಗೆ ಶುಭ ಆಗಲಿ ಅಂತೆಲ್ಲ ಒಂದು ಹರಸಿದರು, ಒಂದು ಶುಭವನ್ನು ಕೋರಿದರು. ಆಮೇಲೆ ನಾನು ನೋಡ್ತೇನೆ ಇವತ್ತು ಈ ಮಾರುಸ್ ಅವ್ರ, ಜೆ ಮಾರುಸ್ ಅವ್ರ ಲೇಖನದೊಳಗೆ ಆ ವಿಷಯ, ಆ ತಂದೆಯ ವಿಷಯವನ್ನು ಕುರಿತ ಲೇಖನ ಉಂಟು. ಎಷ್ಟೊಂದು ಅಪರೂಪ ಅಪೂರ್ವವಾದ ಲೇಖನ ಅದು ಅದ ಅಂತಂದ್ರೆ ಅದರ ಶಿರೋನಾಮೆ What We Expect of Dad, What We Expect of Dad. ಇಲ್ಲಿ ಏಳು ಒಂದು ಸಾಲುಗಳಿವೆ, ಏಳು ಸ್ವಲ್ಪ ನಾ ಅಲ್ಲಲ್ಲಿ ನಾಲ್ಕು ನಾಲ್ಕು ಎರಡು ಎರಡು ಮೂರು ಮೂರು ವಾಕ್ಯಗಳಿವೆ. ಒಂದು ಆ ಸಾಲುಗಳನ್ನು ಮೊದಲು ಇಂಗ್ಲೀಷ್ ವಾಚನ ಮಾಡಿ ಕನ್ನಡದಲ್ಲಿ ಅವುಗಳ ಅನುವಾದ ಮಾಡ್ತೇನೆ, ಭಾವಾನುವಾದ. We demand that he be a kindly, considerate, temperate and head of the home. We expect him to set a good example for the children in all matters. We expect his language and his actions to be above reproach. We expect him to be good provider of material things for his family first and a good sport on outside second. We expect him to be genial and a good mixture at home, and not just when he is among his friends and business associates. Oh, <laughs> we expect him to be courteous and gentlemanly in his treatment of his wife and the mother of his children. Oh, very good.
ಆಮೇಲೆ last one T J M Irani ಅಂತ ಯಾರೋ ಒಬ್ಬರು ಬರೆದಂಥದ್ದು, We do not expect too much of Dad, but what we do ask him makes him of a real he-man and a character to be revered, respected and emulated by the small fry of the household. ಇನ್ನೊಂದು ಕೆಳಗಿನ ಬರಹ ಇದೆ ಶೇಕ್ಸ್ಪಿಯರ್ದು, It is wise father that knows his own child. ಅಬ್ಬ, ಎಷ್ಟೊಂದು ಅದ್ಭುತವಾದ ಬರಹ. ಏಳು ವರ್ಣನೆಗಳು. ನಾವು ನಮ್ಮ ನಾವು ತಂದೆಯಿಂದ ನಾವು ಏನನ್ನು ನಿರೀಕ್ಷಿಸಬೇಕು, ನಮ್ಮ ತಂದೆಯಿಂದ ನಾವು ಏನನ್ನು ನಿರೀಕ್ಷಿಸಬೇಕು ಅನ್ನುವಂಥ ಶಿರೋನಾಮೆ ಇದು. ನಮ್ಮ ಬೇಡಿಕೆ ಇದೆ. ಆ ಏಳು ಬೇಡಿಕೆಗಳು, ಏಳು ವರ್ಣಗಳು, ಏಳು ಸಪ್ತ ವರ್ಣಗಳು, ಕಾಮನಬಿಲ್ಲಿನ ವರ್ಣಗಳು, ಸಪ್ತ ಸ್ವರಗಳಂತೆ ಇಲ್ಲೇ ಭಾಷೆಯಲ್ಲೇ ಒಡಮೂಡ್ಯಾವ. ಏನಪ್ಪ ಇವು ಅಂದ್ರೆ, ಒಂದೇ ನಮ್ಮ ಬೇಡಿಕೆ, ನಮ್ಮ ತಂದೆ ದಯಾಳುವಾಗಿರಬೇಕು, ಉದಾರವಾಗಿರಬೇಕು, ಆತ್ಮ ಸಂಯಮದವನಾಗಿರಬೇಕು, ಹಿರಿ ಮನೆಯ ಹಿರಿಯವನಾಗಿ ಆತ್ಮ ಸಂಯಮದವನಾಗಿರಬೇಕು. ಅಬ್ಬಾ. ಎರಡನೇದು, ಎರಡನೇ ನಮ್ಮ ಬೇಡಿಕೆ ಏನಪ್ಪ ಅಂತಂದು, ಎಲ್ಲ ಸಂಗತಿಗಳಲ್ಲಿ, ಎಲ್ಲ ವಿಷಯದಲ್ಲಿ ಆ ಉತ್ತಮ ಮಾದರಿಯವನಾಗಿರಬೇಕು, ಮಾದರಿ ಪುರುಷ ಅನ್ಬೇಕು ಅಂತ. ಮೂರನೇದೇನದ, ನಮ್ಮ ತಂದೆಯ ಮಾತುಗಳು, ಆ ಭಾಷೆ, ಅವನ ಕಾರ್ಯಗಳು ಎಂದೂ ತೆಗಳಿಕೆಯು ಆಗಬಾರದು, ಆಗಬಾರದು. ಇದು ನಮ್ಮ ಬೇಡಿಕೆ. ಇನ್ನು ನಾಲ್ಕನೇದು, ತನ್ನ ಕುಟುಂಬಕ್ಕೆ ತನ್ನ ಕುಟುಂಬಕ್ಕೆ ಸಕಲ ವಸ್ತುಗಳನ್ನು, ಸೌಲಭ್ಯಗಳನ್ನು ಒದಗಿಸುವ ಒಳ್ಳೆಯ ವ್ಯಕ್ತಿ ಆಗಿರಬೇಕು. ತಾನೂ ಸ್ವತಃ ಆ ಒಳ್ಳೆಯ ವ್ಯಕ್ತಿ ಅನ್ನಿಸ್ಕೊಂಡು ಹೆಸರು ಗಳಿಸಿರಬೇಕು ಅಂತ ಹೇಳ್ತಾನೆ. ಅದು ನಮ್ಮ ಬೇಡಿಕೆನ. ಇನ್ನು ನಮ್ಮ ಬೇಡಿಕೆ ಇನ್ನೊಂದು ಏನದ ಅಂದ್ರೆ, ಮನೆಯಲ್ಲಿ ಯಾವಾಗಲೂ ಉಲ್ಲಾಸದಿಂದ ಅವ ಇರಬೇಕು, ಎಲ್ಲರ ಸಂಗಡ ಬೆರಿಬೇಕವ, ಎಲ್ಲರ ಸಂಗಡ ಬೆರೆಯುವಂಥವನಾಗಿರಬೇಕು. ಕೇವಲ ತನ್ನ ಸ್ನೇಹಿತರ ಸಲುವಾಗಾತು, ತನ್ನ ವ್ಯವಹಾರದಾಗಾತು ಅಷ್ಟೇ ಅಲ್ಲ, ಮನೆಯವ್ರ ಸಂಗತಿಯಲ್ಲೂ ಅಷ್ಟೇ ರೀತಿ ಉತ್ಸಾಹಭರಿತನಾಗಿರಬೇಕು. ಆಮೇಲೆ ಇನ್ನು ಆತ ತನ್ನ ಮನೆಯಲ್ಲಿ ತನ್ನ ಧರ್ಮಪತ್ನಿ, ತನ್ನ ಪತ್ನಿಯ ಜೊತೆಗೆ ಸೌಜನ್ಯದವಾಗಿರಬೇಕು, ಉತ್ತಮ ನಡವಳಿಕೆಯವಾಗಿರಬೇಕು ಅಂಥೇಳಿ ಇದು ಆರನೇದ್ದು. ಇನ್ನು ಏಳನೇದು ಏನು ಹೇಳ್ತಾರೆ? ನಮ್ಮ ತಂದೆಯಿಂದ ನಾವು ಬಹಳಷ್ಟು ನಿರೀಕ್ಷಿಸುವುದಿಲ್ಲ ಅಂತ ಕೊನೆಗೆ ಹೇಳ್ತಾರೆ ಆ ಮಗು. <laughs> ಆದರೆ ನಾವು ಏನು ಕೇಳ್ತಾ ಇದ್ದೇವಲ್ಲ, ಅದು ಅವನ ನಿಜವಾದ ಒಂದು ಬಲವನ್ನು ತೋರಿಸ್ತದೆ. ಅವನು ನಿಜವಾಗಿ ಅವನಲ್ಲಿರುವಂಥ ಶಕ್ತಿಯನ್ನು ತೋರ್ತದೆ. ತನ್ನಲ್ಲಿರುವಂಥ ಅಪೂರ್ವವಾದ ಗುಣಗಳಿಂದ, ಆ ಗುಣಗ ಗುಣಧರ್ಮಗಳಿಂದ ಆತ ಪೂಜ್ಯನಾಗ್ತಾನೆ, ಅವಂಗ ಗೌರವ ಸಿಗ್ತದೆ. ಯಾಕಂದ್ರೆ ಮನೆಯ ಮಕ್ಕಳು ಹಿಡ್ಕೊಂಡು ಎಲ್ಲರೂ ಅವನನ್ನು ಅನುಸರಿಸ್ತಾರೆ. ಆದ ಕಾರಣ ಇಷ್ಟೆಲ್ಲ ಗುಣದ ಇಷ್ಟೆಲ್ಲ ಬೇಡಿಕೆಗಳು ನಮ್ಮವ ಅಂಥೇಳಿ ಒಂದು ಅಪರೂಪವಾದಂಥ ಒಂದು ಬರಹ, What We Expect of Dad, ತಂದೆಯಿಂದ ನಾವು ಏನನ್ನು ನಿರೀಕ್ಷಿಸಬೇಕು ಅನ್ನುವಂತಹ ಈ ಒಂದು ಬರಹದ ಮುಕ್ತಾಯ. ಮಂಗಲ, ನಮಸ್ಕಾರ.